ಇವತ್ತು ನಾವು ಆಳಂದ್ರಾವ್ ಸರ್ಕಲ್ ಚೆಕ್ ಪೋಸ್ಟ್ ಹತ್ರ ಇದ್ವಿ. ಇಲ್ಲಿ ಪಾನಿಪುರಿ ಏನೋ ಸಖತ್ತಾಗಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಫ್ರೆಂಡ್ ಹೇಳಿದ್ರು, ಶ್ರೀ ಲಕ್ಷ್ಮೀ ಪಾನಿಪುರಿ ಅಂತ. ಬನ್ನಿ ಒಂದ್ಸಲ ಟೇಸ್ಟ್ ಮಾಡೋಣ. ಸರ್ ನಮಸ್ತೆ, ಹೆಂಗೆ ನಡೀತೈತಿ ರೀ ಪಾನಿಪುರಿ?
ನಮಸ್ಕಾರ ಸರ್. ಹಿಂಗೆ ನಡೀಲತ್ತ ನೋಡ್ರಿ ಸರ್, ಚೆನ್ನಾಗಿ ನಡೀಲತ್ತದ್ರಿ.
ಹಾಂ,
ಹಿಂಗೆ ದೇವ್ರು ಕೊಟ್ಟಂಗೆ ನಡೀಲತ್ತ ಸರ್.
ಹೆಂಗಿದೆ ಪಾನಿಪುರಿ ಬಿಸ್ನೆಸ್ಸು?
ಏ ಚೆನ್ನಾಗಿದೆ ಸರ್.
ಹಾಂ, ಹೆಂಗೆ ಒಂದು ಪ್ಲೇಟ್ ಪಾನಿಪುರಿ?
ಸರ್, ಒಂದು ಪ್ಲೇಟಿಗೆ 10 ರೂಪಾಯಿ ಸರ್.
ವ್ಯಾಪಾರ ಎಲ್ಲ ಹೆಂಗೆ ನಡೀತಿದೆ?
ಚೆನ್ನಾಗಿ ನಡೀತದೆ ಸರ್.
ಹೌದಾ? ನಮಗೊಂದು ಪಾನಿಪುರಿ ಹಾಕ್ರಿ ಮತ್ತೊಂದು ಪ್ಲೇಟು.
ಬನ್ನಿ ಸರ್, ತಿನ್ನೋತ್ರ ಬನ್ನಿ
ಹಾಂ, ಎಷ್ಟು ಮಾಡ್ತೀರಿ ದಿನಕ್ಕೆ ವ್ಯಾಪಾರ?
ಸರ್. ದಿನಕ್ಕೆ ನೋಡ್ರಿ ಒಂದು 2000 ಆಗುತ್ತೆ ರೀ ವ್ಯಾಪಾರ.
ಹಾಂ ಹಾಂ
2000 ಆಗ್ತಾರೆ. 1000 ರೂಪಾಯಿ ಖರ್ಚು ಆಗ್ತದೆ. 1000 ರೂಪಾಯಿ ಆರಾಮ್ ಸರ್ ನನ್ನ ಲೈಫಿಗೆ ಬರ್ತಾರೆ ಸರ್, ಉಳಿತಾರೆ.
ಹಾಂ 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 ಹಾಂ
ನಡೀತೆ ನೋಡ್ರಿ, ಹೆಂಗೋ ಜೀವನ ನಡೀತೆ ಸರ್.
ಹಾಂ ಹಾಂ ಕೊಡ್ರಿ ನೋಡಮ್ಮ ಒಂದು ಟೇಸ್ಟ್ ಒಂದು ಪ್ಲೇಟು. ಸಾಕು, ಒಂದೇ ಪೀಸ್ ಇಡು.
ತಗೊಳ್ಳಿ ಸರ್.
ಹ್ಞೂ ಹ್ಞೂ
ಹೌದು ಸರ್. ಹೆಂಗೆ ಅನಿಸ್ತೀರಿ ಸರ್ ನಮ್ಮ ಪಾನಿಪುರಿ?
ಸಖತ್ತಾಗಿದೆ ಸರ್.
ಹೌದಾ?
ಮಸಾಲೆ ಗಿಸಾಲೆ ಏನೋ ಮಿಕ್ಸ್ ಮಾಡ್ತೀರಾ?
ಏ ಇಲ್ಲ ಸರ್, ನ್ಯಾಚುರಲ್ ಸರ್, ಎಲ್ಲ ಮನೆಯಲ್ಲೇ ರೆಡಿ ಮಾಡಿರೋದು.
ಹಾಂ
ಏನು ಯಾವುದು ಅದು ಏನು ಮಿಕ್ಸ್ ಮಾಡಲ್ಲ ಸರ್. ಏನಿದು ಪ್ಯೂವರ್ ಮನೆಯಲ್ಲೇ ತಯಾರು ಮಾಡ್ತೀವಿ, ತರ್ತೀವಿ, ತಂದು ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಒಂದೊಂದಾಗಿ ಏನಪ್ಪ ಅಂತಂದರೆ ಎಲ್ಲ ಮನೆಯಲ್ಲೇ ನಾವು ಖುದ್ದಾಗಿ ರೆಡಿ ಮಾಡಿ ತಂದು ವ್ಯಾಪಾರ ಮಾಡ್ತೀವಿ ಸರ್.
ಹಾಂ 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 ಬರೀ ಪಾನಿಪುರಿ ಅಷ್ಟೇನಾ, ಬೇರೆ ಏನಾದರೂ?
ಹಾಂ ಸರ್, ನನ್ನ ಲೈಫಲ್ಲಿ ಭಾಳಷ್ಟು ಇದೆ ಸರ್. ನನ್ನ ಫಸ್ಟ್ ಆಫ್ ಆಲ್ ನನಗೆ ಭಾಳ ಇಷ್ಟ ಆಗಿದೆ ಅಂತಂದ್ರೆ ಸರ್, ನಾನು ಸಿಂಗರು, ಹಾಡು ಬರಿತೀನಿ ಮತ್ತು ಹಾಡು ಹಾಡ್ತೀನಿ ಸರ್ ನಾನು.
ಹಾಂ, ಓ, ಹಾಡೆಲ್ಲ ಬರಿತೀರಾ?
ಓ ಹೌದು ಸರ್, ಏನು ಮಾಡ್ತೀರಾ, ಎಲ್ಲ ಬೆಂಗಳೂರಲ್ಲಿ ಕೂಡ ಹೋಗಿದ್ದೀನಿ ಸರ್. ಸುಮಾರು ಚಾನಲ್ಗೂ, TV ಚಾನಲ್ಗೂ ಕೂಡ ಆಡಿಷನ್ ಕೊಟ್ಟಿದ್ದೀನಿ.
ಎಲ್ಲಿ ಬೆಂಗಳೂರು, ಇಲ್ಲಿ ಗುಲ್ಬರ್ಗದಿಂದ ಬೆಂಗಳೂರಿಗೆ ಹೋಗಿದ್ರಾ?
ಹೌದು ಸರ್, ಇಲ್ಲೇ ಗುಲ್ಬರ್ಗದಿಂದ ಬೆಂಗಳೂರಿಗೆ ಹೋಗಿದ್ದೆ ಸರ್ ನಾನು.
ಹಾಂ
ಅಲ್ಲಿ ಎಲ್ಲ ಟಿವಿದವ್ರಿಗೆ ಕೊಟ್ಟಿನಿ ಸರ್, ಯಾರೂ ರೆಸ್ಪಾನ್ಸ್ ಮಾಡಿಲ್ಲ.
ಹಾಂ
ರೆಸ್ಪಾನ್ಸ್ ಅಂತಂದರೆ ಜೀ ಕನ್ನಡದವರು ಅದೆಲ್ಲ ಏನಪ್ಪ ಅಂದ್ರೆ ಜಾಸ್ತಿ ಎಲ್ಲ ವೈರಲ್, ಯಾರು ರೀಲ್ಸ್ ಮಾಡೋರು ವೈರಲ್ ಇರ್ತಾರಲ್ರಿ ಸರ್, ಅಂಥವ್ರಿಗೆ ಮಾತ್ರ ಭಾರಿ ಚಾನ್ಸ್ ಕೊಡ್ತಾರೆ.
ಹಾಂ
ಆಮೇಲೆ ಏನಪ್ಪ ಅಂತಂದ್ರೆ ಯಾರು ಏನು ದುಡ್ಡು ಖರ್ಚು ಮಾಡೋರು ಇದ್ರು ಜಾಸ್ತಿ ಹಿಂಗೆ ರಿಕಮೆಂಡ್ ಇತ್ತಂತಂದ್ರೆ ಅಂಥವ್ರಿಗೆ ಚಾನ್ಸ್ ಕೊಡ್ತಾರೆ.
ಹ್ಞೂ
ನಮ್ಮಂಥವ್ರು ಒಳ್ಳೆಯ ಕಲೆಗಾರರಿಗೆ, ಒಳ್ಳೆಯ ಬರಹಗಾರರಿಗೆ, ಒಳ್ಳೆಯ ಒಂದು ಹವ್ಯಾಸಗಾರರಿಗೆ ಯಾರೂ ಕೇರ್ ಮಾಡಲ್ಲ ಸರ್. ಎಲ್ಲ ದುಡ್ಡಿಗೆ ಬೆಲೆ ಇದೆ ಸರ್.
ಹ್ಞೂ
ಹಾಗಾಗಿ ಏನೋ ಒಂದು ಅಲ್ಲಿ ಬೆಂಗಳೂರಲ್ಲಿ ನಾನು ಟ್ರೈ ಮಾಡಿದೆ ಸರ್, ನೋಡಿ ಬಂದೆ. ನಮ್ಮ ಕಡೆಯಿಂದ ಯಾರೂ ಇರಲಿಲ್ಲ. ಆ ಕಡೆಯಿಂದ ಒಬ್ಬರು ಇಲ್ಲೇ ಶಾಪುರ್ಲಿಂದ ಒಬ್ಬರು ಅಣ್ಣಾಜಿ, ವಿಶ್ವ ಅಣ್ಣ ಅಂತೇಳಿ ಒಬ್ಬರು ಪರಿಚಯ ಆಗ್ಬಿಟ್ರು.
ಹ್ಞೂ
ಅವ್ರೇನಪ್ಪ ಅಂತಂದ್ರೆ ಪರಿಚಯ ಆಗ್ಬಿಟ್ಟು ನನಗೆ ಒಂದ್ಸಾರಿ ವಿಚಾರಣೆ ಮಾಡಿದ್ರು ಸರ್ ಅವರು. ವಿಚಾರಣೆ ಏನಪ್ಪ ಅಂತಂದ್ರೆ ಹಿಂಗೆ, ಏನಪ್ಪ ನೀನು ಹಾಡು ಹಾಡ್ತೀಯಾ, ಓಕೆ ನೋಡೋಣ, ಒಂದು ಲೈನ್ ಹಾಡು ನೋಡೋಣ ಅಂತೇಳಿ ಹಾಡ್ತಿದ್ರು ಸರ್ ನನ್ನ ಕೈಲೆ.
ಹಾಂ
ನಾನು ಬರ್ದಿರೋದು ಹಾಡು ನಾನು ಅವ್ರಿಗೆ ಕೊಟ್ಟೆ. ಅವರು ಏನಪ್ಪ ಅಂತಂದ್ರೆ ಎಲ್ಲ ಕೇಳಿಬಿಟ್ಟು ಒಂದು ಅಲ್ಲೇ ಬೆಂಗಳೂರಲ್ಲೇ ಒಂದು ಸ್ಟುಡಿಯೋನ ಇಟ್ಬಿಟ್ಟು ಅವ್ರ ಫ್ರೆಂಡ್ ಜಗದೀಶ್ ಅಂತ ಅವ್ರ ಫ್ರೆಂಡ್ ಕಡೆಯಿಂದ ನನಗೆ ಪರಿಚಯ ಮಾಡಿಕೊಟ್ಟು ಈಗೇನಪ್ಪ ಅಂತಂದ್ರೆ ಒಂದು ಆಲ್ಬಮ್ ಸಾಂಗ್ ಹಾಡೋಕ್ಕೆ ನನಗೊಂದು ಅವಕಾಶ ಮಾಡಿಕೊಟ್ಟಾರೆ.
ಹಾಂ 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 ಹಾಂ
ನಮ್ಮವರೇ, ನಮ್ಮ ಕಡೆಯನವರೇ ರೀ. ಬೆಂಗಳೂರದವ್ರು ಯಾರೂ ನನಗೆ ಹೆಲ್ಪ್ ಮಾಡಲಿಲ್ಲ ಸರ್.
ಹಾಂ
ಹಾಗಾಗಿ ಏನೋ ಈ ಒಂದು ಕೆಲವು ದಿನಗಳಲ್ಲಿ ನಂದು ಹಾಡು ಈಗ ರಿಲೀಸ್ ಆಗ್ತಾ ಇದೆ ಸರ್.
ಹ್ಞೂ
ಏನೋ ಒಂದು ಅವ್ರ ಪುಣ್ಯದಿಂದ ನನಗೊಂದು ಅವಕಾಶ ಸಿಕ್ಕೈತ್ರಿ ಸರ್.
ಹ್ಞೂ
ಹಾಗಾಗಿ ಏನಪ್ಪ ಅಂತಂತಂದ್ರೆ ಏನೋ ಮುಂದಿನ ಫ್ಯೂಚರ್ನಾಗ ಏನೋ ನಮ್ಮ ಜನರು ನನಗೆ ಸಪೋರ್ಟ್ ಮಾಡಿದ್ರು ಅಂತಂದ್ರೆ ಏನೋ ಬೆಳಿಬೋದು ಸರ್. ಇಷ್ಟೆಲ್ಲ ಸುಮಾರು ಸಾರಿ ಹೋಗೀನಿ ಸರ್, ಯಾರು ಕೇರ್ ಮಾಡಿಲ್ಲ.
ಎಷ್ಟು ಸಲ ಹೋಗಿದ್ರ ಬೆಂಗಳೂರಿಗೆ? ಅವಕಾಶ ಎಲ್ಲ ಸಿಕ್ಕಿಲ್ವಾ ನಿಮಗೆ?
ಸಿಕ್ಕಿದೆ ಸರ್, ಸಿಕ್ಕಿದೆ. ಸುಮ್ಮ ಅಷ್ಟಕ್ಕಷ್ಟೇ ಕೇರ್ ಮಾಡ್ತೀವಿ ಅಲ್ಲ, ಸುಮ್ಮನೆ ನೋಡ್ತಿದ್ರು ಬಿಡ್ತಿದ್ರು, ನೋಡ್ತಿದ್ರು ಬಿಡ್ತಿದ್ರು.
ಹಾಂ ಹಾಂ ಹ್ಞೂ
ಇದೇ ಟೈಪ್ ನಾನು ನಮ್ಮ ಫ್ರೆಂಡ್ ಹತ್ರ ಅಂದರೆ ವಿಶ್ವಣ್ಣ ಅಂತ ಅಂದಿದ್ರಲ್ರಿ, ಅವ್ರ ಪಾಪ ಕುಂತ್ಸ್ಕೊಂಡು ಎಲ್ಲ ಚೆನ್ನಾಗಿ ವಿಚಾರಣೆ ಮಾಡಿ ಒಂದು ನೋಡೋಣ ನಿಮ್ಮದು ಒಂದು ಅವಕಾಶ ಹೆಂಗಿದೆ ಕೊಟ್ಟು ನೋಡೋಣ ಅಂತೇಳಿ ಎಲ್ಲ ಟೂನ್ ನಾನು ಬರ್ದಿರೋ ಹಾಡು ಸಖತ್ತಾಗಿ.
ಹ್ಞೂ ನೀವೇ ಬರ್ದಿದ್ದೀರಾ?
ಹಾಂ, ನಾನು ಬರಿತೀನಿ ಸರ್, ನಾನು ಹಾಡು ಬರಿತೀನಿ ಮತ್ತು ಹಾಡು ಹಾಡ್ತೀನಿ ಸಖತ್ತಾಗಿ.
ಹಾಂ ಹಾಂ ಹಾಂ
ಎಲ್ಲ ಮ್ಯೂಸಿಕ್ನು ಕೂಡ ನಾನೇ ಹಾಕ್ತೀನಿ ಸರ್. ನನಗೆ ದೇವ್ರು ಯಾವುದು ವಾದ್ಯಗಳು ನುಡ್ಸ್ಲಿಕ್ಕೆ ಬರ್ಲಾರ್ದ ಅಂತ ಅಂದ್ರೂ ಕೂಡ ಒಂದು ಏನಪ್ಪ ಅಂತಂದ್ರೆ ಅವಕಾಶ ಕೊಟ್ಟಿದ್ದಾರೆ ಸರ್.
ಹ್ಞೂ
ಇದೊಂದು ಕಲೆಯನ್ನ ದೇವ್ರು ಕೊಟ್ಟಿದ್ದು ಸರ್. ನಾನು ಎಲ್ಲಿ ಕಲ್ತಿಲ್ಲ, ಎಲ್ಲಿ ಹೋಗಿಲ್ಲ, ಇದೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ.
ಹ್ಞೂ ಹಾಂ ಹಾಂ
ಅವರಿಗೂ ಕೂಡ ನನ್ನ ಕಡೆಯಿಂದ ಭಾಳ ಅಭಿನಂದನೆ ಹೇಳೋದು. ಈ ಕೆಲವು ದಿನಗಳಲ್ಲಿ ಅದನ್ನು ರಿಲೀಸ್ ಆಗ್ತದೆ ಸರ್. ಏನಪ್ಪ ಅಂತಂದ್ರೆ ನಾನು ಬರ್ದಿರುವಂಥ ಒಂದು ಹಾಡು ಈಗ ಕೆಲವೇ ದಿನದಲ್ಲಿ ರಿಲೀಸ್ ಆಗ್ತಿದೆ.
ಹ್ಞೂ
ಅದನ್ನ ಜಾಮ್ ಪಿಕ್ಚರ್ ಯೂಟ್ಯೂಬ್ ಚಾನಲ್ನಿಂದ ಒಂದು ನನ್ನ ಹಾಡು ಪಾಪ ಏನೋ ಒಂದು ಅವಕಾಶ ಮಾಡಿಕೊಟ್ಟಾರೆ.
ಯಾವುದ್ರಲ್ಲಿ ರಿಲೀಸ್ ಆಗ್ತಿದೆ?
ಅವ್ರ ಕಡೆಯಿಂದ ನನ್ನ ಹಾಡು ರಿಲೀಸ್ ಮಾಡ್ಲತ್ತಾರೆ, ಒಂದು ಅವಕಾಶ ಮಾಡಿಕೊಟ್ಟಿಸಲೇನ. ಈಗ ಅದು ಹಾಡು ತಮ್ಮ ಮುಂದೆ ನಾನು ಹಾಡ್ತೀನಿ ರೀ, ಕೇಳಿ.
ಹಾಡ್ರಿ ಮತ್ತು.
ಪ್ರೇಯಸಿ ನೀ ಕೇಳೆವಸಿ, ಪ್ರೇಯಸಿ ನೀ ಕೇಳೆವಸಿ, ಹೀಗೂ ಉಂಟಾ ಹೇಳೆ ಮದುವೆ ಖುಷಿ, ಮನದಲ್ಲೇ ಆಗಿ ಹೋಯ್ತು ಮದುವೆ ವಸಿ, ಪ್ರೇಯಸಿ ನೀ ಕೇಳೆವಸಿ, ಹೀಗೂ ಉಂಟಾ ಹೇಳೆ ಮದುವೆ ಖುಷಿ, ಪ್ರೇಯಸಿ ನೀ ಕೇಳೆವಸಿ, ಹೀಗೂ ಉಂಟಾ ಹೇಳೆ ಮದುವೆ ಖುಷಿ.
ಸೂಪರಾಗಿ ಹಾಡಿದ್ರಲ್ರಿ ಸರ.
ಓಕೆ
ಸರ, ಇಷ್ಟೆಲ್ಲ ಮಾತಾಡಿದ್ರಿ, ನಿಮ್ಮ ಹೆಸ್ರು ಹೇಳಿಲ್ಲಲ್ರಿ ನಮಗೆ.
ಸರ್, ನನ್ನ ಹೆಸರು ಸಿದ್ದು ಪಾಟೀಲ್ ಅಂತ.
ಹಾಂ
ಇಲ್ಲೇ ಕಲಬುರಗಿದವನು, ಇಲ್ಲೇ ಇರೋದು ನಾನು, ಇಲ್ಲೇ ಇರೋದು.
ಹಾಂ ಹಾಂ ಹ್ಞೂ ಹ್ಞೂ
ಪಾನಿಪುರಿ ವ್ಯಾಪಾರ ಮಾಡ್ತೀನಿ. ಆಗಾಗ ಸಿಕ್ಕಿದ್ರೆ, ಟೈಮ್ ಸಿಕ್ಕಿದ್ರೆ ಆರ್ಕೆಸ್ಟ್ರಾ ಅಂದರೆ ಎಲ್ಲ ಮದುವೆ ಯಾವುದೇ ಶುಭ ಸಂದರ್ಭದಲ್ಲಿ ನಮ್ಮನ್ನ ಕರೆಸ್ತಾರೆ, ಹೋಗ್ತೀನಿ, ಹಾಡ್ತೀನಿ ಎಲ್ಲ ಕಡೆ.
ಹಾಂ
ನಾನು ಏನಪ್ಪ ಅಂತಂದ್ರೆ ನಂದು ಕಲೆ ಜರ ತೋರ್ಸ್ಕೊಂತ ಅಡ್ಡಾಡ್ತೀನಿ ರೀ.
ಹಾಂ ಹಾಂ ಹಾಂ
ಆಮೇಲೆ ಏನಪ್ಪ ಅಂತಂದ್ರೆ ಏನು ಕೆಲಸ ಇರ್ಲಾರ್ದು ಬಂದು ಪಾನಿಪುರಿ ವ್ಯಾಪಾರ ಮಾಡ್ತೇನೆ ರೀ.
ಹಾಂ
ಅದನ್ನು ಕೂಡ ಎಲ್ಲ ಕಡೆ ಚೆನ್ನಾಗಿದೆ ಅಂತ ಇದ್ರದ್ದು ಹೆಸರು ಇದೆ ಸರ್.
ಹಾಂ ಹಾಂ ಹಾಂ
ಆಗಾಗ ನಮ್ಮ ಹತ್ರನೂ ಕೂಡ ಥೋಡಾ ಮಂದಿ ಎಲ್ಲ ಬರ್ತಿರ್ತಾರೆ.
ಅಲ್ರಿ ಸರ, ಪಾನಿಪುರಿ ಮಾಡ್ಕೊಂಡು ಹಾಡ ಬರೆದು ಹಾಡ ಹಾಡ ಹಾಡಿ ಹಾಂ ನಮ್ಮ ಕರ್ನಾಟಕ ಜನತೆಗೆ ಒಂದು ಒಳ್ಳೆ ಅದ್ಭುತವಾದ ಆಲ್ಬಮ್ ಸಾಂಗ್ ಕೊಡ್ತಾ ಇದ್ದೀರ ನೀವು.
ಹಾಂ ಸರ್,
ಅದು ಉತ್ತರ ಕರ್ನಾಟಕದವ್ರು ಅಂದ್ರೆ ಹೇಳ್ಬೇಕೇನ್ರಿ ಸರ?
ಹಾಂ ಸರ್,
ಹಾಂ, ಎಲ್ಲ ಉತ್ತರ ಕರ್ನಾಟಕ ಸಾಂಗ್ ಸಖತ್ತಾಗಿ ಸೂಪರಾಗಿ ಓಡ್ತಾ ಇದೆ. ನಿಮ್ಮದು ಚೆನ್ನಾಗಿ ಓಡಲಿ.
ಹಾಂ.
ನಿಮ್ದು ಯಾವುದೋ ಇದು ಯೂಟ್ಯೂಬ್ ಚಾನಲ್ ಅಂದ್ರಲ್ಲ ಸರ್?
ಸರ್, ನಮ್ಮದು jam YouTube channel sir.
Jam pictures YouTube ಚಾನಲ್ಗೂ ಒಳ್ಳೇದಾಗಲಿ.
ಹಾಂ
ಆದಷ್ಟು ಬೇಗ ನಿಮ್ಮ ಸಾಂಗ್ನ ನಾವು ಕೇಳ್ತೀವಿ.
ಹಾಂ
ಕರ್ನಾಟಕ ಜನತೆ ಸಪೋರ್ಟ್ ಮಾಡ್ತಾರೆ.
ಓಕೆ.
ಎಂತೆಂಥವ್ರಿಗೂ ಬೆಳೆಸಿದಾರಂತೆ. ನಿಮ್ಮಂಥ ಕಲಾವಿದರಿಗೆ ನಮ್ಮ ಕರ್ನಾಟಕ ಜನತೆ ಖಂಡಿತ ಬೆಳೆಸ್ತಾರೆ.
ಹಾಂ
ಅದೇ ರೀತಿ ನಿಮ್ಮ ವ್ಯಾಪಾರ ಯಾವುದೇ ಕಾರಣಕ್ಕೂ ಬಿಡಬೇಡಿ.
ಓಕೆ ಸರ್.
ಕಷ್ಟಪಟ್ಟು ದುಡಿತಿದ್ದೀರಾ, ಒಳ್ಳೇದಾಗಲಿ.
ಹೌದು ಸರ್.
ಮತ್ತು ಏನಾದರೂ ಮಾತಾಡ್ತಿದ್ರೆ ಮಾತಾಡಿ ಸರ್.
ಸರ್, ಏನು ಮಾತಾಡೋದ್ರಿ, ನಂದು ಬಿಸ್ನೆಸ್ ಅಂತೂ ಇದೆ ಸರ್.
ಹಾಂ.
ಸೈಡಿಗೆ ಅದನ್ನು ಒಂದು ಒಳ್ಳೆ ಹಾಬಿ ಅದ ಸರ್ ನಾನು. ಅಂದ್ರೆ ಏನೋ ಒಂದು ಖಾಯಿಷ್ ಅದ ಸರ್, ನಾ ಭೀ ಒಂದು ಸಿಂಗರ್ ಆಗ್ಬೇಕು. ಏನೋ ಒಂದು ದೇವ್ರು ಕೊಟ್ಟಾನ, ಬಿಡ್ಲಕ್ಕೆ ಬರ್ಲಾರ್ದ್ರಿ ಮನಸ್ಸು. ನಾನು ಆಗ್ಬೇಕಪ್ಪ, ಏನೋ ಒಂದು ಮುಂದೆ ಚಲೋ ಸಿಂಗರ್ ಆಗಬೇಕು. ಅವಕಾಶ ಸಿಕ್ಕರೆ ನಮ್ಮವ್ರು ಯಾರಾದರೂ ಸಪೋರ್ಟ್ ಮಾಡಿದ್ರೆ ಸಿಂಗರ್ ಆಗ್ಬೇಕಂತ ಒಂದು ಖಾಯಿಷ್ ಇದೆ ಸರ್.
ಹ್ಞೂ
ಆಯಿತು ಶಿವನಿಚ್ಛೆ, ಇಲ್ಲ ಅಂತಂದ್ರೆ ಇದುವರೆ ಬಿಟ್ಟಿದ್ದಲ್ಲ ಸರ್, ವ್ಯಾಪಾರ ಮಾಡ್ಕೊಂತ ಆರಾಮ್ ಸರಿ ಇದ್ಬಿಡೋದು ಮಾಡ್ಕೊಂತ
ಹ್ಞೂ ಹ್ಞೂ ಮತ್ತು ಸಾಂಗೆಲ್ಲ ಇಟ್ಟಾದ್ಮೇಲೆ ಮತ್ತೆ ಅಂಗಡಿ ಗಿಂಗಡಿ ಎಲ್ಲ ಕ್ಲೋಸ್ ಮಾಡಿಬಿಟ್ಟು ಎಲ್ಲೇ ಹೋಗ್ಬಿಡಂಗಿರಿ ಮತ್ತೆ.
ಏ ಇಲ್ಲ ಸರ್, ನಮ್ಮ ಅದೇನದ ಹತ್ತಿದ ಎಣ್ಣಿನ ಮರೆಯೋಕ್ಕಾಗ್ತದೆ ಸರ್, ಯಾವತ್ತೂ ಮರೆಯೋಕ್ಕಾಗಲ್ಲ ಸರ್.
ಹಾಂ
ಹಂಗಾಗಿ ಈ ಇದ್ದಿದ್ದ ವ್ಯಾಪಾರನ ಸಖತ್ತಾಗಿ ಬೆಳೆಸ್ಕೊಂಡು ಅದು ನಮ್ಮ ಸೈಡಿಗೆ, ಇದು ನಮ್ಮ ಜೀವನಕ್ಕೆ ಅಂತ ಚೆನ್ನಾಗಿರ್ತೀವಿ ಸರ್.
ಹಾಂ. ಇಲ್ಲ ಸರ್, ತುಂಬ ಚೆನ್ನಾಗಿ ಆಡಿದ್ರಿ.
Okay sir.
ಹಾಂ, ಒಳ್ಳೇದಾಗಲಿ.
ಹಾಂ ಸರ್.
ಆದಷ್ಟು ಬೇಗ ನಿಮ್ಮ ಆಲ್ಬಮ್ ಸಾಂಗ್ನ ರಿಲೀಸ್ ಆಗಲಿ, ನಾವು ಕೇಳ್ತೀವಿ, ಶೇರ್ ಮಾಡ್ತೀವಿ.
ಹಾಂ ಸರ್.
ತುಂಬ ಖುಷಿ ಆಯ್ತು ನಿಮ್ಮ ಹತ್ರ ಬಂದು ನಾವು ಪಾನಿಪುರಿ ತಿಂತ ತಿಂತ ನೋಡಿ ಎಷ್ಟೆಲ್ಲ ಕಲೆ ಆಚೆ ಬಂತಂತ.
ಹಾಂ
ಹಾಂ, ಒಬ್ಬೊಬ್ಬರ ಹತ್ರ ಎಲ್ಲರ ಹತ್ರ ಕಲೆ ಇರುತ್ತೆ, ಆದರೆ ಸ್ವಲ್ಪ ಬೆಳಕಿಗೆ ಬರೋದು ಕಷ್ಟ ಆಗುತ್ತೆ.
ಸರ್. ಹಾಂ ಸರ್. ಹೌದು ಸರ್.
ಖಂಡಿತ ಭಗವಂತ ನಿಮ್ಗೆ ಒಳ್ಳೇದು ಮಾಡೇ ಮಾಡ್ತಾನೆ. ಇದೇ ರೀತಿ ನಿಮ್ಮ ಕಲೆನ ಮುಂದಕ್ಕೆ ಸಾಕ್ತಾ ಹೋಗಲಿ.
ಹಾಂ ಸರ್.
Thank you, ನಮಸ್ಕಾರ.
ನಮಸ್ಕಾರ ಸರ್. ಗ್ಯಾಸ್ नहीं थे, ಗ್ಯಾಸ್ ಐತೆ.
लियो जी, तुम भी आओ।